ಸೋನಿಯಾ ಗಾಂಧಿ ಕೆ, ಸೋನಿಯಾ ಗಾಂಧಿ ಕೆ, ಪುಲಿ ಪುಲಿ ರಮೇಶ್ ಕುಮಾರ್ ಕೆ, ರಮೇಶ್ ಕುಮಾರ್ ಕೆ, ರಮೇಶ್ ಕುಮಾರ್ ಕೆ, ಅಶೋಕ್ ಕನಕ್ ಕೆ, ಅಶೋಕ್ ಕನಕ್ ಕೆ, ಸುಬ್ರಡ್ಡಿ ಕೆ, ಸುಬ್ಬಾರೆಡ್ಡಿ ಕೆ, ಆಲ್ ಡೈರೆಕ್ಟರ್ಸ್ ಕೆ.
ಕೃಷಿ ಮತ್ತು ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಶ್ರೀನಿವಾಸಪುರ. ಈ ಸಾ ಈ ಬ್ಯಾಂಕಿನ ಆಡಳಿತ ಮಂಡಳಿಗೆ ಈಗಾಗಲೇ ದಿನಾಂಕ ಹದಿನಾಲ್ಕು ಒಂದು ಇಪ್ಪತ್ತೈದರಂದು ಅವಿರೋಧವಾಗಿ ಹದಿನಾಲ್ಕು ಜನ ನಿರ್ದೇಶಕರು ಆಯ್ಕೆ ಆಗಿದ್ದರು. ಈ ದಿನ ಸಂಘದ ಅಂದ್ರೆ ಬ್ಯಾಂಕಿನ ಪದಾಧಿಕಾರಿಗಳ ಚುನಾವಣೆಗಾಗಿ ಸಭೆ ಕರೆದಿದ್ವಿ. ಮತ್ತೆ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ನಿಗದಿತ ಸಮಯದಲ್ಲಿ ಎರಡು ಒಂದೊಂದೇ ನಾಮಪತ್ರ ಸಲ್ಲಿಸಲಾಗಿದ್ದು, ಮೊದಲು ಅಧ್ಯಕ್ಷರ ಸ್ಥಾನಕ್ಕೆ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಟಿ ವಿ ಅಶೋಕ್ ರವರು ನಾಮಪತ್ರ ಸಲ್ಲಿಸಿದ್ದು, ಅವರಿಗೆ ಸೂಚಕರಾಗಿ ಶ್ರೀ ಬಿ ಸೀತಾರಾಮ್ ರೆಡ್ಡಿ ಅವರು, ಅನುಮೋದಕರಾಗಿ ರೆಡ್ಡಪ್ಪ ಅವರು ಹಾಕಿದ್ದು. ಈ ನಾಮಪತ್ರ ಕ್ರಮ ಕ್ರಮಬದ್ಧವಾಗಿದ್ದರಿಂದ ಮತ್ತೆ ಒಂದೇ ನಾಮಪತ್ರ ಇರೋದ್ರಿಂದ ಶ್ರೀ ಟಿ ವಿ ಅಶೋಕ್, ತಂದೆ ಹೆಸರು ವೆಂಕಟರಾಮ್ ರೆಡ್ಡಿ, ದಿಂಬಾಲ ಗ್ರಾಮ ಅವರು ಈ ಬ್ಯಾಂಕಿನ ಮುಂದಿನ ಐದು ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಆಗಿರುತ್ತಾರೆ. ಅದೇ ರೀತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಕೆ ಬಿ ಸುಬ್ಬಾರೆಡ್ಡಿ ಅವರು ನಾಮಪತ್ರ ಸಲ್ಲಿಸಿದ್ದು, ಸೂಚಕರಾಗಿ ಲಕ್ಷ ಶ್ರೀ ಲಕ್ಷ್ಮಣ ರೆಡ್ಡಿಗೆ, ಅನುಮೋದಕರಾಗಿ ಶ್ರೀ ಮುನಿವೆಂಕಟಪ್ಪ ಸಿ ಇವರು ಸಹಿ ಮಾಡಿದ್ದು. ಸದರಿ ನಾಮಪತ್ರ ಕ್ರಮಬದ್ಧವಾಗಿರೋದ್ರಿಂದ ಮತ್ತೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಸಲಾಗಿದ್ದರಿಂದ ಶ್ರೀ ಕೆ ಬಿ ಸುಬ್ಬಾರೆಡ್ಡಿ, ತಂದೆ ಹೆಸರು ಬೈರ ಬೈರೆಡ್ಡಿ, ಓಡಪಳ್ಳಿ ಗ್ರಾಮ, ಇವರು ಈ ಸಂಘದ ಈ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಮುಂದಿನ ಐದು ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆ ಆಗಿರುತ್ತಾರೆ.
ಈ ದಿನ ಪಿ ಎಲ್ ಬ್ಯಾಂಕ್ ಅಧ್ಯಕ್ಷರು, ಉಪಾಧ್ಯಕ್ಷರು.
ವಾಡಿಕೆಯಂತೆ ಪಿ ಎಲ್ ಡಿ ಬ್ಯಾಂಕ್ ಅಂತ ಕರೀತಕ್ಕಂಥ ವಾಡಿಕೆ. ಈ ಬ್ಯಾಂಕಿನ ನಿರ್ದೇಶಕರಾಗಿ ಹದಿನಾಲ್ಕು ಜನ ನಾವು ಅವಿರೋಧವಾಗಿ ರಮೇಶ್ ಕುಮಾರ್ ಅವರ ಕೃಪೆಯಿಂದ, ಅವರ ಆಶೀರ್ವಾದದಿಂದ ಆಯ್ಕೆಯಾಗಿರುತ್ತೇವೆ. ಸರ್ಕಾರದ ನಾಮನಿರ್ದೇಶಕರಾಗಿ ರಾಮಸ್ವಾಮಿ ಅವರು ಒಬ್ಬರು ಆಯ್ಕೆಯಾಗಿರ್ತಾರೆ. ಒಟ್ಟು ಹದಿನೈದು ಜನ ಅಲ್ಲಿದ್ದೇವೆ. ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಬ್ಯಾಂಕಿಗೆ ನಡೆದಿದ್ದು. ಚುನಾವಣೆ ಅಂತಂದ್ರೆ ನಾವೆಲ್ಲ ಒಮ್ಮತವಾಗಿ ಅಣ್ತಮ್ಮಂದ್ರು ಕೂತ್ಕೊಂಡು ರಮೇಶ್ ಕುಮಾರ್ ಅವರು.
ರಮೇಶ್ ಕುಮಾರ್ ಅವರ ಮಾರ್ಗದರ್ಶನದಂತೆ ನಾವು ನಾವೇ ಕೂತ್ಕೊಂಡು ಮಾತನಾಡಿ ಯಾವುದೇ ಭೇದ ಭಾವ ಇಲ್ದಿರ ಸುಬ್ಬಣ್ಣನವರು ಹಿರಿಯರು, ಅವರ ಆಶೀರ್ವಾದ ತಗೊಂಡು ನಾನು ಅಧ್ಯಕ್ಷನಾಗಿ ಈ ಬ್ಯಾಂಕಿಗೆ, ಉಪಾಧ್ಯಕ್ಷರಾಗಿ ಸುಬ್ಬಾರೆಡ್ಡಿ ಅವರು, ಎಲ್ಲ ನಿರ್ದೇಶಕರ ಅಭಿಪ್ರಾಯದೊಂದಿಗೆ ಆಯ್ಕೆಯಾಗಿದ್ದೇವೆ. ಇದಕ್ಕೆ ರಮೇಶ್ ಕುಮಾರ್ ಅವರಿಗೂ ಕಾಂಗ್ರೆಸ್ ಪಕ್ಷಕ್ಕೂ ಅಭಿನಂದನೆ, ಆಭಾರಿಯಾಗಿರ್ತೇವೆ. ರಮೇಶ್ ಕುಮಾರ್ ಅವರು ಇದೇ ರೀತಿಯಾಗಿ ಚೆನ್ನಾಗಿ ಅವರು ಉಜ್ವಲವಾಗಿ ಭವಿಷ್ಯದಲ್ಲಿ ಬೆಳಗಬೇಕು. ಅನೇಕ ರಾಜಕೀಯ ಕಾರಣಗಳಿಗಾಗಿ ಕೆಲವು ಮೋಸದ ಆಟಗಳಿಗೆ, ಹಣಕ್ಕೆ ಒಂದು ತೊಂದರೆಯಾಗಿ ಚುನಾವಣೆಯಲ್ಲಿ ತೊಂದರೆ ಅನುಭವಿಸಿರ್ತಾರೆ. ನಮ್ಮದು ಈಗೇನು ಉದ್ದೇಶ ಅಂತಂದ್ರೆ, ಈ ಬ್ಯಾಂಕಿನ ಮುಖಾಂತರ ಮತ್ತೆ ಅವರನ್ನು ಚೇತನಗೊಳಿಸಬೇಕು. ಅವ್ರು ಬಂದ್ರೆ ರೈತರಿಗೆ ಮತ್ತೆ ರೈತರಿಗೆ, ಬಡಬಗ್ಗರಿಗೆ, ಮಹಿಳೆಗೆ, ಮಹಿಳೆಯರಿಗೆ, ಕೂಲಿ ಕಾರ್ಮಿಕರಿಗೆ, ಎಲ್ಲಾ ವರ್ಗದವರಿಗೂ ರಮೇಶ್ ಕುಮಾರ್ ಅವರು ಬಂದ್ರೆ ಆಚೆಗೆ ಬರ್ತಕ್ಕಂಥದ್ದು. ನಾವೆಲ್ಲ ಮೊನ್ನೆ ಅವ್ರ ಹತ್ರ ಹೋಗಿ ಮಾತಾಡಿದ್ದೇವೆ. ಅವರು ಅದಕ್ಕೆ ಒಂದು ಸಮ್ಮತವಾಗಿದ್ದಾರೆ. ಒಂದು ಎರಡು ಮೂರು ತಿಂಗಳು ಟೈಮ್ ಕೊಡಿ, ನನ್ನ ಮನಸ್ಸು ನೋವಿದೆ ಅಂತ ಹೇಳಿದ್ದಾರೆ. ಅವ್ರ ನೋವಿನಿಂದ ಹೊರಬರಕ್ಕೆ ನಾವೆಲ್ಲ ಕಾಯ್ತಾ ಇದ್ದೇವೆ. ಇದೊಂದು ಶುಭ ಸೂಚನೆ ಅಂತ ಕೂಡ ಮೊನ್ನೆ ಅವ್ರು ಸಂತೋಷ ಪಟ್ಟರು. ಹದಿನಾಲ್ಕು ಜನ ವಿರೋಧವಾಗಿ ಆಯ್ಕೆ ಆಗ್ತಾರಪ್ಪ, ನಂಗೆ ಆತ್ಮ ತೃಪ್ತಿ ಆಗಿದೆ, ನನ್ನ ಹೆಸರು ಉಳಿಸಿದ್ದೀರಿ ಅಂತ ಹೇಳಿದ್ದಾರೆ. ನಮ್ಗೆ ಏನಂದ್ರೆ ಅವರ ಒಂದು ಒಂದು ಶಬಾಷ್ಗಿರಿ ಸಾಕು ನಮಗೆ ರಾಜಕೀಯದಲ್ಲಿ. ಅದಕ್ಕೋಸ್ಕರ ನಾವು ಅವ್ರಿಗೆ ಬಹಳಷ್ಟು ಋಣ ಪಟ್ಟಿದ್ದೇವೆ. ಇದರ ಮುಖಾಂತರ ರಮೇಶ್ ಕುಮಾರ್ ಅವರು ಸಾರ್ವಜನಿಕ ಮುನ್ನೆಲೆಗೆ ಬರಬೇಕು ಅಂತ ಕೋರ್ಕೊಂತ, ಇವತ್ತು ಬಂದಿರತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ರಮೇಶ್ ಕುಮಾರ್ ಅವರ ಅಭಿಮಾನಿಗಳಿಗೆ ಕೈ ಮುಗಿದು ನಮಸ್ಕಾರವನ್ನು ಸಲ್ಲಿಸ್ತೇನೆ. ಎಲ್ಲರಿಗೂ ಅಭಿನಂದನೆ, ಆಗಿರ್ತಕ್ಕಂಥ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ.